ಇಲ್ಲ.
ಹೌದು.
ನಿನ್ನ ಡ್ಯಾನ್ಸ್ ನೋಡಿ ಇವತ್ತು ನಮ್ಮ ಯಾದವಾಡ ಹುಡುಗರಿಗೆ ನಿದ್ದಿನ ಹತ್ತೋದಿಲ್ಲ ಹುಡುಗಿ, ನಿದ್ದಿನ ಹತ್ತೋದಿಲ್ಲ.
ಅಯ್ಯೋ, ದಿನ ಎಷ್ಟು ಹುಡುಗಿಯರು ನೋಡ್ತಾರ ಯಾರಿಗ್ ಗೊತ್ತವ್ರು.
ಬಿಸಿಲಿನ
ಹೌದಿಲ್ಲ ನೋಡಲ್ಲಿ
ಕರೆ ಅಷ್ಟು ಹುಡುಗಿಯರು ನೋಡ್ತಾರೆ ಕರೆ, ನಿನ್ನಂತ ಹುಡುಗಿರು ನೋಡಂಗಿಲ್ಲ.
ಸಾಧ್ಯನೇ ಇಲ್ಲ ಅದು. ಅವ್ರು ನಿಯತ್ತಾಗಿರೋ ಸಾಧ್ಯನೇ ಇಲ್ಲ.
ನಿಂದ ಲೈಸೆನ್ಸ್ ಆಗೈತೋ, ನಿನ್ನ ಲೈಸೆನ್ಸ್ ಮುಗ್ದೈತೆ.
ದಿನಕ್ಕೆ ಒಬ್ಬೊಬ್ರು ಒಬ್ಬೊಬ್ರು ಒಬ್ಬರನ್ನ ನೋಡ್ತಾರ ಅವ್ರು. ಹೌದಿಲ್ಲ? ಹುಡುಗರು ಹಂಗ ಮಾಡ್ತಿರಲ್ಲ, ದಿನಕ್ಕೆ ಒಬ್ಬೊಬ್ರು ಒಬ್ಬೊಬ್ರು ನೋಡ್ಕೋತ ಹೋಗ್ತಿರ್ ನೀವು. ಹಾ,
ಈಗ ಆಲ್ಟೋ ಆಫೀಸ್ನಾಗ ಸರ್ ಇರ್ತಾರಲ್ಲ ನೋಡಿ ಏನ
ಅದು ನಮ್ ಸಾರಿ ಗೊತ್ತೈತಿ.
ಹಂಗಲ್ಲ, ಉದಾಹರಣೆ ಆಲ್ಟೋ ಆಫೀಸ್ನಾಗ ಸರ್ ಇರ್ತಾರಲ್ಲ, ಒಂದ್ ದಿನಕ್ಕೆ ಎಷ್ಟು ಗಾಡಿ ಲೈಸೆನ್ಸ್ ತೆಗಿಸ್ಕೊಡ್ತಾರ ಅವ್ರು.
ಕೇಳು. ಹ್ಮ್, ಉದಾಹರಣೆ. ಹೌದು. ಹಾ, ಸಿಕ್ಕಾಪಟ್ಟೆ ಇರ್ಬೋದು ಮೋಸ್ಟ್ಲಿ.
ನಾವು ಗಂಡ್ಮಕ್ಳು ಹಂಗ ನಾವು
ಹಾ ಹಾ ಅದಕ್ಕೆ ಅಂತೀನ್ರಿ, ನಾವು ನಮ್ ಹೆಣ್ಮಕ್ಳು ಹುಷಾರಾಗಿರ್ಬೇಕು ಯಾವತ್ತು.
ಏನ ಈ ಲೈಟ್ ಆರ್ಸ
ಯಾಕ
ಚಂದ ಬಾಳ್ ಕಾಣತಿ ಅದಕ್ಕ.
ನಾವ್ ಮೇಕಪ್ ಮಾಡ್ಕೊಂಡ್ರೇನು ಮಾಡ್ಕೊಳ್ಳಿಲ್ಲ ಅಂದ್ರೆ ನಾವ್ ಯಾವತ್ತು ಒಂಥರ ಬೆಳಕ ಒಂಥರ ಬಳ ಪಳ ಪಳ ಅಂತ ಹೊಳಿತಿರ್ತೀವಿ ನಾವು.
ಹೌದವ್ವ, ಹಳ್ಳ ದಂಡಿ ಜಾಲಿಗಿಡ ಇದ್ದಂಗ ನೀವು.
ಹೌದು. ಆ ಅಲ್ಯಾಕ
ಮಳಿ ಆದ್ರೆ ನೀರ್ ಬಂದ್ರೆ ಬಿಟ್ರೆ ಅದಾಗ ಇಪ್ಪತ್ನಾಲ್ಕು ತಾಸು ಹಸ್ರ ಇರುತ್ತ, ಮುಳ್ಳ ಇರ್ತಾವ ಅದ್ರ ತುಂಬ ಬರೇ.
ಹೆಣ್ಣು ಸಂಸಾರದ ಕಣ್ಣು, ಹೆಣ್ಣು ಸಂಸಾರದ ಕಣ್ಣು.
ಹೆಣ್ಣು ಈ ಈ ಮನಿ ಈ ಮನಿ ಬೆಳಕ್ ಏ ಲೈಟ್ ಆರ್ಸೋ ನಾವು ನೋಟು ಬೆಳಗೋ ನಿನ್ನೊಂದು ಬೆಳಗ.
ನಾವ್ ನಾವ್ ಎಲ್ಲೆಲ್ಲಿದ್ದಲ್ಲಿ ಬೆಳಕಿರಿ ನಾವು. ಎಕ್ಸ್ಕ್ಯೂಸ್ ಮೀ, ಆ ಠೇರ್ ಠೇರ್, ರುಖೋ ರುಖೋ.
ಅಪ್ಪಿ ಮೊದಲ ಮೂಡಲಗಿ ಮಂದಿದೆ, ನೀ ರೊಕ್ಕ ಅನ್ಕೊಡ್ದ ಅಲ್ಲಿ ಸ್ಟೇಜ್ ಮ್ಯಾಗ ಇರ್ತಾರ ಅವ್ರು. ಇನ್ ಟೆಹರೋ ಅಂದ್ರೆ ನೀ ಮತ್ತೆ ದೂರ ಹೋಗಿರ್ತಿ.
ಇಲ್ಲ, ನಾನ್ ಏನ್ ಹೇಳಕ್ ಬಂದೆ ಅಂತಂದ್ರ, ನಾವು ಎಲ್ಲಿದ್ದಲ್ಲಿ ಒಂಥರ ಬೆಳಕ ಲಕ ಲಕ ಅಂತ ಹೊಳಿತಿರ್ತೈತಿ ಮನಿ, ಲಕ್ಷ್ಮಿ ಇದ್ದಂಗ ನಾವು ಮನ್ಯಾಗ.
ಹಾ ಹೇಳ ಯವ್ವ, ಈಗ ಏಸ್ ಮನಿ ಬೆಳಿಗ್ಗೆ ಬಂದಿ ಇಲ್ಲಿಗೆ
ಏ ಇಲ್ಲಪ್ಪ, ನಮ್ ಮನಸ್ಸೊಳಗ ಒಬ್ಬರನ್ನೇ ನಾವ್ ಇಟ್ಕೊಂಡಿರ್ತೀವಿ ನಾವು, ಆ ಮನಿಗ್ ಮನಿಗ್ ಬೆಳಕಾಗಿರ್ತೀವಿ ನಾವು.
ಅಂದ್ರ ಮನಸ್ನ್ಯಾಗ ಒಬ್ಬವ ತಲೆ ತುಂಬ ಬೇಕಾದಷ್ಟು ಮಂದಿನ.
ಏ ಇಲ್ಲ, ಅದು ನೀವು ನೀವ್ ಮಾಡೋ ಕೆಲ್ಸ.
ಹಾ
ಹುಡುಗ್ರನ್ನ ಕರೆ ಹೇಳ್ರಿ, ಕರೆ ಹೇಳ್ರಿ, ನೀವು ಹಂಗ ಮಾಡಿರ್ತೀರಿ ನೋಡು.
ಏ ತಡಿ, ನಿನಗೆ ಎಷ್ಟು ಸಪೋರ್ಟ್ ಅದಾರ ಕೇಳ ನಮ್ಮ ಹುಡುಗರು ಒಬ್ರ.
ಹಾ, ಏನ ಮಾಡ್ತಾಬ್ರ ನೋಡ್ರಿ ಚಪ್ಪಾಳೆ ನನ್ ಸಂಬಂಧ ಎಲ್ರು. ಏ ಅಲ್ಲ, ಹೆಣ್ಮಕ್ಳು ಅದಾರ ನನ್ ಕಡೆ ಬರ್ಲಿ ಚಪ್ಪಾಳೆ ನಮ್ಮ ಹೆಣ್ಮಕ್ಳು.
I can't believe this. Eight ಯಾವ ಸಾಕ್ ಬಿಡ್ರಿ, ನಾಳೆ ರೊಟ್ಟಿ ಪಟ್ಟಿ ಬಡಿಬೇಕು.
ಹಾ
ಮತ್ತ ನಮ್ಮ ಮ್ಯಾಳ ಹೆಂಗೈತಿ ಕೇಳತೇನ ಅನುಗುಳ್ರಿ.
ಹಾ ಕೇಳ್ತೀನಿಲ್ಲ. ಇಟ್ಟೆಲ್ಲ ಅಂತ ಚೂರ್ತಿರಲ್ಲ ಯಾರಿಂದಪ್ಪ? ನಾವ್ ಮಾಡ್ ಹಾಕ್ತಿವಲ್ಲ ಬಿಸಿ ಬಿಸಿದು ತಿಂದಕ್ಕೆ ಹನುಮಂತವರ ಕೂತಿ ಬಿಡ್ತೀರ ನೀವು, ಅದಕ್ಕ ಸೌಂಡ್ ಬರ್ತೈತಿ.
ಯಾರಿಂದ? ಹಲೋ ಇಲ್ಲಿ ಬಾ, ಇನ್ನೊಮ್ಮೆ ಹೇಳ.
ಹಾ, ತಿಂದು ಹನುಮಂತವ್ರ ಕೂತಿ ಬಿಡ್ತೀರ ನೀವು.
ಅಲ್ಲಲ್ಲ, ಏನ ನೀನೇನ ಅಂದಿ ಮಾಡಿ ಏನ ಅಂದಿ?
ಹಾ, ನಾವ್ ಮಾಡ್ ಹಾಕದಲ್ಲೇ ಇಟ್ಟು ವಯಸ್ಸು ನಿಮಗ್ ಚೂ ಅಂತ ಚೂರಾಕ್ ಬರ್ತೈತಿ.
ನಾವು ದುಡ್ಡು ತಂದ್ ಹಾಕ್ಲಿಕ್ ನೀ ಏನ್ ಮಾಡ್ತಿದ್ದೆ ಬುಬುನಿ?
ನಾವು ಹೊಲ್ದಾಗ ಕಸ ತೆಗಿಲಿಲ್ಲ ಅಂದ್ರ ನೀ ಏನ್ ಮಾಡ್ತಿದ್ದೋ ಬುಬ್ಬುಣ?
ಏನ್ ತಗೋತಿ ಏನ್ ತಗೋತಿ?
ಹೌದಲ್ಲ, ಕಸ ಕಸ ತೆಗಿತೀವಿ ನಾವು ಹೊಲ್ದಾಗ.
ನಾ ಬಿತ್ತಿಲ್ಲ ಅಂದ್ರೆ ನೀ ಏನ್ ತಗೋತಿದ್ದೆ ಅಲ್ಲಿ?
ನಾವ್ ಹೊಲ್ದಾಗ ಕಸ ತೆಗಿಲ್ಲ ಅಂದ್ರ ನಿಮ್ ಮನಿಗ್ ಬಂದ್ ಎಲ್ಲಾ ಕಸ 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 ಬೀಳ್ತೈತಿ ಮನ್ಯಾಗೆಲ್ಲ.
ಆ ಬದುನ್ಯಾಗ ಬೀಳುದು ಕೇಳಿ, ನಿಮ್ಮ ಮನ್ಯಾಗ ಬೀಳುದು ಇವತ್ತೇ ಕೇಳಿದ್ನ.
ಹಾ, ಯಾಕಂದ್ರೆ ಬ- ತಗೊಳಾಗ ಮತ್ತ ಕಸನೇ ಬರೋದಲ್ಲ.
ಹೋಲಿ, ನೀ ರೈತನ ಮಗಳು ಹೌದಿಲ್ಲ?
ಹೌದು.
ಒಂದು ವರ್ಷಕ್ಕೆ ನಮ್ಮ ಮೂಡ್ಲಿಗಿ ರೈತರು ಎಷ್ಟು ಬೆಳಿ ಬೆಳಿತಾರ ಅಲ್ರಿ? ಮೂವತ್ತು ರೂಪಾಯಿ ಲಿಫ್ಟಿ ಖರ್ಚು ಇವ್ರಿಗೆ ಇಟ್ಟಿರ್ಬೇಕಾದ್ರೆ ಎರಡ್ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು, ನಮಗೆ ಇಟ್ಟಿರಬಾರ್ದು ಮತ್ತ.
ಆ
ಹ್ಮ್ ಅವಿ ಊಟ ಮಾಡಿ ಬಂದಿಂದ ಹೇಳಿ ಅಂತ ಬಿಡ.
ಒಂದ್ ಒಂದ್ ಮೂರ್ ಇರ್ಬೇಕ ಹೌದಲ್ಲ? ಹಾ, ಎರಡು ಎರಡ ಎರಡು ಹ್ಮ್ ಎರಡು ಎರಡು.
ಯಾರು ಹೇಳಿದ್ರ ನಿನ್ನ?
ನಮ್ ಕಾಕ ಹೇಳಣ ಹೌದಲ್ಲ?
ಕಾಕ
ಹಾ, ನಮ್ ಹುಡುಗರು ಹೇಳಾರನ?
ಯಾಕಮ್ಮ ಒಣ್ಲಿಲ್ಲ ಅನ್ನ, ನಿನ್ ಟೈಮ್ ಬಹಳ ಚಲೋ ಐತಿ.
ಸಾರಿ, ನಮ್ಮ ಮಾವದ ನಾನು
ಒಮ್ಮೆ ಅದ ಮನಸ್ಸಿಂದ ಒಮ್ಮೆ ಏನು ಬರುತ್ತೆ ಅದ ಕಟ್ಟ ಕಮಿಟ್ಮೆಂಟ್ ಕೊಡವಣ.
ಇಲ್ಲ, ನಮ್ ಕಾಕ ಹೇಳಣ ಅಂತ ಮಾಡಿದ್ದೆ ಮೋಸ್ಟ್ಲಿ. ಅಲ್ಲಿ ಟ್ಯಾಲ್ ಹಾಕೊಂಡ್ ಅದೇನ್ ಶೂಟ್ ಹಾಕೊಂಡ್ ಕುಂತಾರಲ್ಲ, ಏನಂತ ಹೇಳ.
ನೋಡಲ್ಲಿ ಏನಂತ ನಮ್ಮ ಅಣ್ಣ, ಪುಣ್ಯ ಮಾಡಿ ಬಂದಿಲ್ಲ ನಾ ಕಾಕ ಅಂದ್ಬಿಟ್ಲ ನನಗ. Thank you. ನಾವೇನ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಕೇಳಿ ಮತ್ತೊಂದು ಸೊಗಸಾದ ಗೀತೆ. ಆ ಕಮಿಟಿಯವರ ಅಪೇಕ್ಷೆ ಮೇರೆಗೆ ಕೆಲವೊಂದಿಷ್ಟು ಚಿತ್ರಗೀತೆಗಳನ್ನು ಕೂಡ ತೆಗೆದುಕೊಂಡು ಬರ್ತೀವಿ ಅಂತ ಹೇಳ್ತಾ.